ಸ್ನೇಹಿತರೆ, ಶ್ಯಾಮ್ ಸುಂದರ ಹೆಗಡೆಯವರ ಗೆಳೆಯ ದೇವರಾಜ್ ಅವರ ಸಂತೋಷ್ ಫಾರ್ಮ್ ಹೌಸ್ ಬೆಂಗಳೂರಿನ ಪುನಗಮಾರನಹಳ್ಳಿಯಲ್ಲಿದೆ. ಫಾರ್ಮ್ ಹೌಸ್ನಲ್ಲಿ ಮಾವು, ಹಲಸು, ಕಬ್ಬು, ಸುಂದರ ಹೂಗಿಡಗಳ ನರ್ಸರಿ ಇತ್ಯಾದಿಗಳು ಇವೆ. ತಾಂತ್ರಿಕ ಜೀವನದಲ್ಲಿ ಬೇಸತ್ತು ಖುಷಿ ಪಡೋಕೆ ನಾವೆಲ್ಲ ಒಟ್ಟಿಗೆ ಸೇರಿ ಹೋದ ಖುಷಿಯ ಕ್ಷಣಗಳು ಇಲ್ಲಿವೆ. ರುಚಿಕರವಾದ ಸುಂದರ ಕಬ್ಬಿನ ತೋಟವು ನಮ್ಮೆಲ್ಲರ ಗಮನವನ್ನು ಸೆಳೆದುದನ್ನು ನೋಡಿ ದೇವರಾಜ್ ಅವರು ಆ ಕಬ್ಬಿನ ಜಲ್ಲೆಯನ್ನು ನಮಗೆಲ್ಲ ಸವಿಯೋಕೆ ಹಂಚಿದರು. ಈ ಕಬ್ಬು ನೋಡೋಕೆ ಎಷ್ಟು ಸುಂದರವಾಗಿದೆಯೋ ತಿನ್ನೋಕ್ಕೂ ಅಷ್ಟೇ ರುಚಿಕರವಾಗಿದೆ ಎಂದು ಗಿರೀಶ್ ಉಪಾಧ್ಯಾಯ ಅವರು ಈ ಕಬ್ಬನ್ನು ತಿಂದ ಬಗೆಯ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಬಾಲ್ಯದಲ್ಲಿ ನಾವೆಲ್ಲ ಈ ರೀತಿಯಾಗಿ ಒಂದೆರಡು ಮೀಟರ್ ಉದ್ದವಿರುವ ಕಬ್ಬನ್ನು ಕೇವಲ ಅರ್ಧ ಗಂಟೆಯಲ್ಲಿ ಹಲ್ಲಿನಿಂದ ನೇರವಾಗಿ ಕಚ್ಚಿ ಚೆನ್ನಾಗಿ ಜಗಿದು ರಸವನ್ನು ಹೀರುವ ಸವಿ ನೆನಪು ಮರುಕಳಿಸಿ ಬಂತು. ಕಬ್ಬನ್ನು ಈ ರೀತಿ ತಿನ್ನೋದು ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಇದು ನಾವು ಬಾಲ್ಯದಲ್ಲಿದ್ದಾಗೆಲ್ಲ ಇದನ್ನು ಹೇಗೆ ತಿಂತಾರೆ ನೋಡಿ. ಇದು ಅದು ಇದು ಸಿಪ್ಪೆ ತೆಕ್ಕೊಂಡು ತಿನ್ನೋದು ಅಲ್ವಾ?
ಹಾಂ, ಸಿಪ್ಪೆ ತೆಗೆದು.
ಹ್ಞೂ, ಸಿಹಿ ಇದೆಯಾ? ತುಂಬ ಸ್ವೀಟ್ ಇದೆಯಾ?
ತುಂಬ ಸ್ವೀಟ್ ಇದೆ.
ಆ ಸಿಪ್ಪೆ ತೆಗೆಯೋದು ಒಂದು ಸಲ ತೋರಿಸೋಣ ಆಮೇಲೆ. ನೀವು ಇದಿಷ್ಟು ತಿಂದಾದಮೇಲೆ ಯಾವ ರೀತಿ ಬರುತ್ತೆ ಅಂತೇಳಿ ತೋರಿಸೋಣ.
ಗಿರೀಶ್ ಕಬ್ಬು ಮುಗಿಸುದು. ತಾರೀಫ್ ಕರೋ ಕ್ಯಾ ಉಸ್ನೆ ಬನಾಯಾ,
ये झील सी नीली आंखें,
ಚಾಂದಕ ರೋಷನ್ ಚೆಹರಾ.
ನೋಡಿ, ಈ ರೀತಿ ಹೊರಗಿನ ಸಿಪ್ಪೆಯನ್ನು ತೆಕ್ಕೊಂಡು ಆಮೇಲೆ ತಿನ್ನಬೇಕಾಗತ್ತೆ.
ಯಾರು ಮೈತ್ರಿಯಾಗಿ ಕಪ್ಪ.
ಹಾಂ.
ಈ ಹೊರಗಿನ ಗಟ್ಟಿ ಸಿಪ್ಪೆಯನ್ನು ತೆಗೆದು ಇದು ಮಾಡಿಕೊಂಡು ಆಮೇಲೆ ಆ ಒಳಗಿನ ಮೆದುವಾದ ಭಾಗವನ್ನು ತಿನ್ನಬೇಕು.
ಏ ಡಿಕ್ಕೆ ಜಾಗ ಇದ್ದನಾ? ಮೂರು ಗಿಡ ಇಡುಲೆ ಊಟ
ಇದನ್ನು ತಿನ್ನೋ ಸ್ಪರ್ಧೆ ಇಡ್ಲಕ್ಕಿತ್ತು.
ಕೇಳ್ತು ಕೇಳ್ತು.
ಅಯ್ಯೋ ತಡಿ ಗಿರಿ, ಬಾರಿ ಮಸ್ತಿದ್ದು.
ನಾವೆಲ್ಲರೂ ಈ ಸುಂದರ ಹೂಗಿಡಗಳ ಮಧ್ಯೆ ಸೌಂದರ್ಯವನ್ನು ಅನುಭವಿಸುವುದರ ಜೊತೆಗೆ ಈ ಕಬ್ಬನ್ನು ತಿನ್ನುವ ಸವಿಯನ್ನು ಸಹ ಸೆರೆ ಹಿಡಿಯುತ್ತಿದ್ದೆವು. ಹಲ್ಲು ಗಟ್ಟಿಯಾಗಿದ್ದರೆ ಈ ರೀತಿಯಾಗಿ ಕಬ್ಬನ್ನು ತಿನ್ನುವ ಖುಷಿಯು ವರ್ಣಿಸಲು ಸಾಧ್ಯವಿಲ್ಲ. ಈ ರೀತಿಯಾಗಿ ಕಬ್ಬನ್ನು ತಿನ್ನುವುದರಿಂದ ಹಲ್ಲು ಗಟ್ಟಿಗೊಳ್ಳುತ್ತದೆ ಅಂತ ಹಿರಿಯರು ಹೇಳುತ್ತಿದ್ದರು. ನೋಡಿ, ಈ ರೀತಿಯಾಗಿದ್ದನ್ನು ಆಮೇಲೆ ತಿಂತಾ ಹೋದರೆ ರಸ ಎಲ್ಲ ಬಾಯೊಳಗೆ ಇಳಿಯುತ್ತೆ. ಕಬ್ಬಿನ ಹೋಳನ್ನು ಚೆನ್ನಾಗಿ ಜಗಿದು ಈ ಚರಟವನ್ನು ಉಗಿಯಬೇಕು. ಇಂತಹ ಖುಷಿಯ ಕ್ಷಣಗಳನ್ನು ಸಂತೋಷ್ ಫಾರ್ಮ್ನಲ್ಲಿ ನಾವೆಲ್ಲ ಅನುಭವಿಸಿದೆವು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಸಂಭ್ರಮಿಸಿದ ದೃಶ್ಯಾವಳಿಗಳು ಬರಲಿವೆ. ಕಬ್ಬನ್ನು ಈ ರೀತಿಯಾಗಿ ತಿನ್ನುವ ಪರಿಪಾಠವು ನಿಮಗೂ ಇದ್ದರೆ ಆ ಖುಷಿಯ ಕ್ಷಣವನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತಿರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.